ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ಚಳಿಗಾಲಕ್ಕೆ ಬೆಚ್ಚಗಿರೋಂಥ ಆಹಾರ ತಿಂದರೆ ಒಳ್ಳೆಯದಲ್ವಾ? ಅದರಲ್ಲಿ ಈ ಸೊಪ್ಪಿನ ಚಟ್ನಿ ಅಥವಾ ಸಾಂಬಾರುಗಳು, ಪಲ್ಯಗಳು ತುಂಬಾ ಒಳ್ಳೆಯದು. ಬಾಣಂತಿಯರಿಗೆ ಅಥವಾ ಡಯಾಬಿಟಿಕ್ ಪೇಷಂಟ್ಗೆ ಅಥವಾ ನಾರ್ಮಲಾಗಿ ಎಲ್ರಿಗೂ ತುಂಬ ಒಳ್ಳೆಯದು. ಇದು ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸ್ವಲ್ಪ ಸೊಪ್ಪಿತ್ತು ಅಂತ ಈ ರೆಸಿಪಿ ಮಾಡಿದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ RSK food product ಇದೆ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮಿಲೆಟ್ಗಳಿಂದ ಮಾಡಿರೋಂಥ ಸಿರಿಧಾನ್ಯ ಪೌಡರು, ಗಂಜಿ ಪೌಡರು, ಹಾಗೆ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ಹಾಗಲಕಾಯಿನ ಚಟ್ನಿ ಪುಡಿ, ಪುಳಿಯೋಗರೆ ರೆಡಿ ಇರೋಂಥ ಪೌಡರು, ಜಸ್ಟ್ ಬಿಸಿಯನ್ನು ಕಲಿಸ್ಕೊಳ್ಳೋಂಥದ್ದು, ಹಾಗೆ ರಸಂ ಫ್ರೀ ಮಿಕ್ಸು ಎಲ್ಲ ಸಿಗುತ್ತೆ. ಬೇಕಾದಲ್ಲಿ ನೀವು ಆರ್ಡ್ರ್ ಮಾಡ್ಕೊಳ್ಬಹುದು. ನಾನು ಆವಾಗಲೇ ಹೇಳ್ದಂಗೆ ಸೊಪ್ಪು ಕಡಿಮೆ ಕ್ವಾಂಟಿಟಿ ಇದೆ, ಒಬ್ರಿಗೂ ಸಾಕಾಗಲ್ಲ ಅನ್ನುವಾಗ ನೀವು ಚಟ್ನಿ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಹಿಡಿದ್ರೆ ಒಂದು ಇಡೀ ಆಗುತ್ತೆ, ಇದನ್ನು ಬೇಯಿಸಿದರೆ ಒಂದು ಮುಷ್ಟಿ ಆಗುತ್ತೆ. ಇಷ್ಟು ಸೊಪ್ಪು ಒಂದು ಇಬ್ಬರು ಮೂರು ಜನ ಇದ್ರಂತೂ ಸಾಲದೇ ಇಲ್ಲ, ಒಬ್ರಿಗಷ್ಟೇ ಸಾಕಾಗುತ್ತೆ. ಹಾಗಾಗಿ ನಾನು 4 ಜನಕ್ಕಾಗಷ್ಟು ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಯಾವ ಜೊತೆ ಆದರೂ ತಿನ್ನಬಹುದು. ಮೊದಲಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, 2 ಒಣಮೆಣಸಿನ್ಕಾಯಿ, ಒಂದು ಹಸಿಮೆಣಸಿನ್ಕಾಯಿ, ಅರ್ಧ ಗೆಡ್ಡೆ ಈರುಳ್ಳಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಮೆಣಸು 4 ಕಾಳು, ಜೀರಿಗೆ ಅರ್ಧ ಸ್ಪೂನು, ಮೆಂತ್ಯ ಕಾಲು ಸ್ಪೂನು, ಶುಂಠಿ ಒಂದು ಅರ್ಧ ಇಂಚಷ್ಟು ತೊಗೊಂಡಿದ್ದೀನಿ. ಇಷ್ಟೆಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಬಳಸ್ಕೊಂಡು ಫ್ರೈ ಮಾಡೋಣ. ಮೆಣಸಿನ್ಕಾಯಿನ ಸ್ವಲ್ಪ ಅಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಮೇಲೆ ಸಿಡಿಯುತ್ತೆ. ಹಾಗಾಗಿ ಹುಣಸೆಹಣ್ಣ ಸ್ವಲ್ಪ ನೆನೆಸಿಟ್ಕೊಳ್ತಾ ಇದ್ದೀನಿ ನೀರಿನಲ್ಲಿ. ಇದಕ್ಕೆಲ್ಲನೂ ಹುರಿಯೋದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ. ಬೆಲ್ಲ, ಹುಣಸೆಹಣ್ಣು, ಉಪ್ಪು ಎಲ್ಲ ಆನಂತರ ಹಾಕ್ಕೊಳ್ಳೋಣ. ಇದನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬಣ್ಣ ಬದಲಾಗಷ್ಟು ಕೊಬ್ಬರಿ ಎಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಏನಾದ್ರು ಬಳಸ್ಕೊಳ್ಳಿ. ಆರೋಗ್ಯಕ್ಕೆ ಉಪಯೋಗವಾಗೋಂಥ ಎಣ್ಣೆಗಳನ್ನೇ ಬಳಸ್ಕೊಳ್ಳಿ. ರೆಡಿ ಎಣ್ಣೆಗಳಿಗಿಂತ ಈ ಥರ ಗಾಣದ ಎಣ್ಣೆಗಳು ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಸ್ವಲ್ಪ ಕಾಸ್ಟ್ಲಿ ಇರೋ ಪರವಾಗಿಲ್ಲ, ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಕಡಲೆಕಾಯಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಗಾಣದ ಎಣ್ಣೆನ ತೊಗೊಂಡು ಬಂದು ಉಪಯೋಗಿಸ್ಕೊಳ್ತೀನಿ. ಇದನ್ನು ಸ್ವಲ್ಪ ಕಲರ್ ಬದಲಾಗಷ್ಟು ಫ್ರೈ ಮಾಡ್ಕೊಳ್ಳಿ. ನಂತರ ನಾವು ಸೊಪ್ಪನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ಬಾಣಂತಿಗೆ ಕೊಡೋದಾದರೆ ಈರುಳ್ಳಿನ ಕ್ವಿಟ್ ಮಾಡಿ ಬೆಳ್ಳುಳ್ಳಿನ ಇನ್ನೊಂದು ಗೆಡ್ಡೆ ಜಾಸ್ತಿ ಮಾಡಿಕೊಂಡು ಒಣ ಕೊಬ್ಬರಿನ ಹಾಕ್ಕೊಳ್ಬೋದು. ಅದನ್ನು ಕೂಡ ಫ್ರೈ ಮಾಡಿ ಕೂಡ ಹಾಕ್ಕೊಂಡ್ರೆ ಈ ಚಟ್ನಿನ 4-5 ದಿನ ನೀವು ಸ್ಟೋರ್ ಮಾಡ್ಕೊಂಡು ಕೂಡ ಉಪಯೋಗಿಸ್ಕೋಬೋದು. ನಾನು ಸೊಪ್ಪಿನಲ್ಲಿ ಹೂವು ನಿಮ್ಗೆ ತೋರಿಸಿದ್ದೀನಿ ಯಾವ ರೀತಿ ನೀವು ಐಡೆಂಟಿಫೈ ಮಾಡಬೇಕು ಅಂತೇಳಿ. ಕಾಸಿ ಸೊಪ್ಪು, ಗಣಕೆ ಸೊಪ್ಪು, ಕರಿಮಚ್ಚೆ ಸೊಪ್ಪು ಅಂತೆಲ್ಲ ಕರೀತಾರೆ. ನಿಮ್ಮ ಕಡೆ ಏನು ಹೆಸರು ಕರಿತೀರೋ ಗೊತ್ತಿಲ್ಲ, ಸೊಪ್ಪು ನೋಡಿದ್ರೆ ಗೊತ್ತಾಗುತ್ತೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಹೂವು, ಹಣ್ಣು ಮತ್ತು ಹೂವು, ಬೀಜ ಅಥವಾ ಕಾಯಿಗಳೇನಿದ್ರು ಯಾವುದೂ ಬಿಸಾಕಬೇಡಿ. ಪ್ರತಿಯೊಂದನ್ನು ಸಾಂಬಾರು ಮಾಡಲಿ, ನೀವು ಚಟ್ನಿ ಮಾಡಲಿ ಉಪಯೋಗಿಸ್ಕೊಳ್ಳಿ. ಅದರಲ್ಲೂ ಕೂಡ ಒಳ್ಳೊಳ್ಳೆ ಗುಣಗಳಿದೆ. ನಾನು ಗಣಕೆ ಕಾಯಿನ ಉಪಯೋಗಿಸ್ಕೊಂಡು ಚಟ್ನಿ ಕೂಡ ಮಾಡಿದ್ದೆ. ಜಾಸ್ತಿ ಪ್ರಮಾಣದಲ್ಲಿದ್ದರೆ ಕಾಯಿ ಚಟ್ನಿಗೆ ಎತ್ತಿಟ್ಕೊಳ್ಬಹುದು. ಜಸ್ಟ್ ತೆಂಗಿನಕಾಯಿ ಚಟ್ನಿ ಮಾಡ್ತಿರಲ್ಲ, ಅದಕ್ಕೆ ಸ್ವಲ್ಪ ಜಸ್ಟ್ ಎಣ್ಣೆನಲ್ಲಿ ಫ್ರೈ ಮಾಡಿ ಬೀಜವನ್ನು ಉಪಯೋಗಿಸ್ಕೊಂಡ್ರೆ ಅದು ಗಣಕೆ ಕಾಯಿಂದು ಚಟ್ನಿ ರೆಡಿಯಾಗುತ್ತೆ. ನಮಗಿಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಗಣಕೆ ಕಾಯಿ ಇಲ್ಲಿರೋ ಕಾರಣ ಸೊಪ್ಪಿನ ಜೊತೆಗೆ ಹಾಕ್ಕೊಂಡು ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದರ ಸೊಪ್ಪು ಪೂರ್ತಿ ಬಾಡಬೇಕು ಒಂದು ಸ್ವಲ್ಪ, ಹಾಗಾಗಿ ಅಲ್ಲಿವರೆಗೂ ಬಾಡಿಸ್ಕೊಂಡು ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ಳಿ, ಬೇಡ ಅಂದರೆ ಕ್ವಿಟ್ ಮಾಡ್ಬೋದು. ಸ್ವಲ್ಪ ನೆನೆಸಿರೋ ಹುಣಸೆಹಣ್ಣು ಹಾಕ್ಕೊಂಡು ಈ ರೀತಿ ರುಬ್ಕೋಬೇಕು. ಈಗ ಒಗ್ಗರಣೆಗೆ ಕಡಲೆಕಾಯಿ, ಕೊಬ್ಬರಿ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚಟಪಟ ನಂತರ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಬೆಳ್ಳುಳ್ಳಿ ಪ್ರಮಾಣನ ಜಾಸ್ತಿನೇ ಬಳಸ್ತೀನಿ. ಈ ಥರ ಚಟ್ನಿಗಳೆಲ್ಲ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನಾವು ರುಬ್ಬಿರೋಂಥ ಪೇಸ್ಟ್ ಹಾಕೊಳ್ಳೋಣ. ನೀವು ಬಾಯಿಗೆ ಸಿಗೋದಕ್ಕೆ ಈರುಳ್ಳಿನ ಇಷ್ಟಪಡ್ತೀರಾ ಅಥವಾ ತಿನ್ಬೇಕಾದ್ರೆ ಕೆಲವ್ರಿಗೆ ಈರುಳ್ಳಿ ಇಷ್ಟ ಆಗುತ್ತೆ ಅನ್ನೋರು ಒಂದು ಗೆಡ್ಡೆ ಈರುಳ್ಳಿ ಕೂಡ ಬೆಳ್ಳುಳ್ಳಿ ಜೊತೆಗೇ ಫ್ರೈ ಮಾಡ್ಕೊಳ್ಬೋದು. ನಾನು ರುಬ್ಬೋದಕ್ಕೆ ಈರುಳ್ಳಿ ಹಾಕಿದ ಕಾರಣ ಜಾಸ್ತಿ ಈರುಳ್ಳಿನ ಬಳಸಿಲ್ಲ. ಚಟ್ನಿ ಪ್ರಮಾಣ ಕಡಿಮೆ ಅಂತ ಅನಿಸುತ್ತೆ, ಆದರೆ ನಾವು ಕಲಿಸ್ಕೊಳ್ಬೇಕಾದಾಗ ಅನ್ನಕ್ಕೆಲ್ಲ ತುಂಬ ಬೇಕಾಗಲ್ಲ. ಒಂದು ಸ್ಪೂನ್ ಚಟ್ನಿ ಆದರೆ ಒಂದು ತಟ್ಟೆ ಅನ್ನಕ್ಕೆ ಉಪಯೋಗಿಸ್ಕೊಳ್ಬೋದು. ನೋಡಿರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ, ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಹುಳಿ, ಉಪ್ಪು, ಖಾರ, ಕಹಿ ಎಲ್ಲ ಸೇರಿರೋದ್ರಿಂದ ಅದು ರುಚಿನೇ ಅದ್ಭುತವಾಗಿರುತ್ತೆ. ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಕೊಬ್ಬರಿ ಕಾಯಿ ಅಥವಾ ತೆಂಗಿನಕಾಯಿ ಯಾವುದನ್ನು ಬಳಸಿಲ್ಲ. ಬೇಕಾದ್ರೆ ನೀವು ರುಚಿ ಜಾಸ್ತಿ ಬೇಕು ಅಥವಾ ಕಹಿ ಎನ್ನೋರು ತೆಂಗಿನಕಾಯಿನ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡು ಕೂಡ ಚಟ್ನಿ ರುಬ್ಬುವಾಗ ರುಬ್ಕೊಳ್ಬಹುದು. ಇದನ್ನು ನೀವು ಹೊರಗಡೆನೇ 2-3 ದಿನ ಸ್ಟೋರ್ ಮಾಡ್ಬೋದು ಚಟ್ನಿನ, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಒಂದು ಇಡೀ ಸೊಪ್ಪಿನಲ್ಲಿ ಯಾವ ರೀತಿ ಮನೆ ಮಂದಿಗೆಲ್ಲ ಆಗೋ ರೀತಿ ಅಡುಗೆ ಮಾಡ್ಕೊಳ್ಬೋದು ಅಂತೇಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಈಗ ಮಳೆಗಾಲದಲ್ಲಿ ಸಿಗುತ್ತೆ, ಸಿಕ್ಕಿದಾಗ ಉಪಯೋಗಿಸ್ಕೊಳ್ಳಿ. Okay, bye, thank you.